Hi friends, welcome to my channel. ಇದು ಒಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ಅಂದರೆ ನಮ್ಮ ಕರ್ನಾಟಕದ ಸ್ಪೆಷಲ್, ಕರ್ನಾಟಕದ ಫುಡ್ ಅಂತಲೇ ಹೇಳ್ಬೋದು, ಬಸ್ಸಾರು ಮುದ್ದೆ ಅಂತೇಳಿ. ಎಲ್ಲ ಹಳ್ಳಿ ಕಡೆ ತುಂಬ ಫೇಮಸ್ ಆದ ಅಡುಗೆ ಇದು, ರುಚಿಯಾದ ಅಡುಗೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯ ಅಡುಗೆ ಅಂತಲೇ ಹೇಳ್ಬೋದು, ಆರೋಗ್ಯಕರವಾದ ಅಡುಗೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ನೀರು ಕಾಯೋಕೆ ಬೇಳೆ ಮತ್ತು ಹೆಸ್ರು ಕಾಳನ್ನ ಒಂದೊಂದು ಕಪ್ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಅದೆಲ್ಲ ಫುಲ್ಲು ಸ್ವಲ್ಪ ಸಾಫ್ಟ್ ಆದಮೇಲೆ ಸೊಪ್ಪು, ಅರವೆ ಸೊಪ್ಪು ಅಂತ ಬರುತ್ತೆ, ಆ ಸೊಪ್ಪನ್ನ ಎಲ್ಲ ಬಿಡಿಸಿ ನೀಟಾಗಿ ತೊಳೆದು ಕಟ್ ಮಾಡಿ ಎಲ್ಲ ಇಟ್ಕೊಂಡಿದ್ದೆ. ಇವಾಗ ಅದನ್ನು ಸಹ ಬೇಯೋಕ್ಕೆ ಇಡ್ತಾಯಿದ್ದೀನಿ. ಕಾಳು ಬೇಯಿಸೋವಾಗ ಉಪ್ಪು ಹಾಕಿರಲ್ಲ, ಸೊಪ್ಪೆಲ್ಲ ಇಟ್ಟ ಮೇಲೆ ನೋಡಿ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಸೊಪ್ಪೆಲ್ಲ ಬೇಯೋವರೆಗೂ ಚೆನ್ನಾಗಿ ಉಪ್ಪೆಲ್ಲ ಹೀರ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಬೇಯಿಸ್ತಾ ಇದ್ದೀನಿ. ಮತ್ತು ಸಾಂಬಾರಿಗೆ ಏನೆಲ್ಲ ರೆಡಿ ಮಾಡ್ಕೊಳ್ಳೋದು ಅಂತ ಬನ್ನಿ ನೋಡೋಣ. ನೋಡಿ, ಇಲ್ಲಿ ನಾನು ಈರುಳ್ಳಿ ಕಾಳಿಗೆ ಒಗ್ಗರಣೆಗೂ ಹಚ್ಕೊಂಡಿದ್ದೀನಿ ಸಾಂಬಾರಿಗೆ, ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಮೆಂತ್ಯ ಇಷ್ಟನ್ನು ತೊಗೊಂಡಿದ್ದೀನಿ. ಸ್ವಲ್ಪ ಹಸಿದು ಹಾಕ್ತೀನಿ ಮತ್ತು ಫ್ರೈ ಮಾಡಿಬಿಟ್ಟು ಸ್ವಲ್ಪ ಹಾಕ್ತೀನಿ. ನೋಡಿ, ಇವಾಗ ಫ್ರೈ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಅರ್ಧ ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡ್ರೆ ಅದರಲ್ಲಿ ಅರ್ಧ ಫ್ರೈ ಮಾಡ್ಕೊತೀನಿ. ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಅದು ಸ್ವಲ್ಪ ಎಲ್ಲ ಬ್ರೌನ್ ಕಲರ್ ಬರೋವರೆಗೂ ಹಾಗೆ ಫ್ರೈ ಮಾಡಿಕೊಂಡು ಆಮೇಲೆ ಇದರಲ್ಲಿ ಜೀರಿಗೆ, ಮೆಣಸು, ಮೆಂತ್ಯ ಎಲ್ಲ ಹಾಕ್ಬಿಟ್ಟು ಇದರೊಳಗಡೆ ಫ್ರೈ ಮಾಡ್ತೀನಿ. ನೋಡಿ, ಇವಾಗ ಸೊಪ್ಪು ನೋಡಿ, ಸೊಪ್ಪು ಕಾಳೆಲ್ಲ ನೀಟಾಗಿ ಹದವಾಗಿ ಬೆಂದಿದೆ, ಕುದೀತಾ ಇದೆ ನೋಡಿ. ಮತ್ತು ಈ ಕಡೆ ನೋಡಿ, ಮೆಣಸು ಮತ್ತು ಮೆಂತ್ಯ ಸ್ವಲ್ಪ ಸ್ವಲ್ಪ ತೊಗೋಬೇಕು, ಹಾಫ್ ಸ್ಪೂನ್ಗಿನ್ನ ಕಮ್ಮಿನೇ ತೊಗೊಳ್ಳಿ, ಇಲ್ಲಾಂದರೆ ಸಾಂಬಾರು ಕಹಿ ಆಗುತ್ತೆ. ಆಮೇಲೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಏಕೆ?
ನೋಡಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಮಾಡ್ಕೋತಿದ್ದೀನಿ ನೋಡಿ, ಆ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಮತ್ತು ಇದು ನಮ್ಮ ಬಡವ್ರ ಮನೆ ಸ್ಪೆಷಲ್ ಊಟ ಅಂತಲೂ ಹೇಳ್ಬೋದು. ತುಂಬ ಫೇಮಸ್ ಆದ ಅಡುಗೆ ಬಸ್ಸಾರು ಮುದ್ದೆ ಅಂದರೆ ಎಲ್ಲರಿಗೂ ಇಷ್ಟ ಆಗುವಂಥ ಅಡುಗೆ. ಮತ್ತು ಹಸಿ ಕರ್ಬೇವಿನ ಸೊಪ್ಪು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ರುಬ್ಬೋದಕ್ಕೆ ಆ್ಯಡ್ ಮಾಡ್ಕೊತೀನಿ.
ಬರ್ತಾ ಇದ್ದೀನಿ, ತೋರಿಸಿ
ನೋಡಿ, ಇಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ಮತ್ತು ಕರ್ಬೇವಿನ ಸೊಪ್ಪು, ಮತ್ತು ನಾವು ಫ್ರೈ ಮಾಡಿಟ್ಕೊಂಡಿರೋಂಥ ಐಟಮ್ಸ್ನು ಹಾಕ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಇನ್ನೂ ಕೆಲವೊಂದು ಐಟಮ್ಸ್ನ ಆ್ಯಡ್ ಮಾಡಬೇಕು. ಏನು ಅಂದರೆ, ಕೆಲವರು ಫ್ರೈ ಮಾಡ್ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾರೆ, ಅವರೇನು ಚಿಲ್ಲಿ ಪೌಡರ್ ಯೂಸ್ ಮಾಡಲ್ಲ, ಬಟ್ ನಾನು ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ.
ತೋರಿಸ್ತಾ? ಹ್ಞೂ.
ನೋಡಿ, ಇವಾಗ ಹಸಿ ಈರುಳ್ಳಿನೂ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ಮತ್ತು ಹಸಿ ಬೆಳ್ಳುಳ್ಳಿನೂ ಹಾಕ್ಕೊತಾ ಇದ್ದೀನಿ.
ಹ್ಞೂ. ಜೀರಿಗೆ.
ಸ್ವಲ್ಪ ಜೀರಿಗೆ, ಹಸಿ ಜೀರಿಗೆನೂ ಹಾಕ್ಕೊಂಡು, ಮತ್ತು ಇದು ಕಾಳು ಬೆಂದಿದೆ ಅಂತ ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ, ಕರೆಕ್ಟಾಗಿ ಬೆಂದಿದೆ. ಜಾಸ್ತಿ ಬೇಯಿಸಬಾರ್ದು, ಜಾಸ್ತಿ ಬೇಯಿಸಿದ್ರೂ ಆಮೇಲೆ ತಿನ್ನೋದಕ್ಕೆ ಆಗಲ್ಲ, ಕಾಳು ಚೆನ್ನಾಗಿರಲ್ಲ, ಆವಾಗ ಟೇಸ್ಟ್ ಇರಲ್ಲ. ನೋಡಿ ಇವಾಗ ಸ್ವಲ್ಪ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ. ನಾನು ಮೆಣಸಿನ್ಕಾಯಿ ಯೂಸ್ ಮಾಡಿಲ್ಲ, ಕೆಲವ್ರು ಮೆಣಸಿನ್ಕಾಯಿ ಸಹ ಯೂಸ್ ಮಾಡ್ತಾರೆ. ನೀವು ಬೇಕು ಅಂದರೆ ಹಾಕ್ಕೋಬೋದು. ನಾನು ಇಲ್ಲಿ ಮೆಣಸಿನ್ಕಾಯಿ ಏನು ಯೂಸ್ ಮಾಡಿಲ್ಲ, ಪೌಡರೇ ಹಾಕ್ಕೊಂಡಿದ್ದೀನಿ, ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ಮತ್ತು ಮೇಯ್ನ್ ಬೇಕಾಗಿರೋದು ಹುಣಸೆಹಣ್ಣು. ಸ್ವಲ್ಪ ಹುಳಿಗೆ ತಕ್ಕಷ್ಟು ಹುಣಸೆಹಣ್ಣು ಹಾಕ್ಕೋಬೇಕು. ಸ್ವಲ್ಪ ತಗೊಳ್ಳಿ ಹುಣಸೆಹಣ್ಣು, ಜಾಸ್ತಿ ತೊಗೊಂಡ್ರೆ ಹುಳಿ ಆಗೋ ಚಾನ್ಸಸ್ ಇರುತ್ತೆ. ನೋಡಿ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ತೊಗೊಂಡು ಇದಕ್ಕೆ ಬೇಯಿಸಿರೋಂಥ ಕಾಳನ್ನು ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳೋದು. ನೋಡಿ ಇಲ್ಲಿ ಕಾಳನ್ನೆಲ್ಲ ನಾನು ಬೇಯಿಸಿದ್ನಲ್ಲ, ಸೊಪ್ಪು ಕಾಳನ್ನ ಬೇಯಿಸಿದ್ನಲ್ಲ, ಅದನ್ನು ಬಸ್ಕೊತಾ ಇದ್ದೀನಿ. ಬಸ್ಕೊಂಡು ಸಪ್ರೇಟ್ ಮಾಡಿಕೊಂಡು ನೀರಲ್ಲಿ ನಾವು ರುಬ್ಕೊಂಡಿರ್ತೀವಲ್ಲ ಅದನ್ನು ಖಾರನ ಮಿಕ್ಸ್ ಮಾಡಿ ಒಗ್ಗರಣೆ ಮಾಡಿದ್ರೆ ಬಸ್ಸಾರು ರೆಡಿಯಾಗುತ್ತೆ. ಮತ್ತು ಸೊಪ್ಪು ಕಾಳನ್ನ ಒಗ್ಗರಣೆ ಮಾಡಿಕೊಂಡ್ರೆ ಸೊಪ್ಪು ಕಾಳು ಪಲ್ಯ ಕೂಡ ರೆಡಿಯಾಗುತ್ತೆ. ಇದನ್ನು ಬಸ್ಸಾರು ಅಂತೀವಿ. ಕೆಲವ್ರಿಗೆ ಗೊತ್ತಿಲ್ಲ ಬಸ್ಸಾರು ಅಂದರೆ ಏನು ಏನು ಯಾವ ಥರ ಬಸ್ಸಾರು ಮಾಡ್ತೀರಾ ಅಂತ ಕೇಳ್ತಿದ್ರು ಕೆಲವು ಫ್ರೆಂಡ್ಸು ನಮ್ಮ ಯೂಟ್ಯೂಬಲ್ಲಿ. ಅದರಿಂದ ನಾನು ಇದನ್ನು ಮಾಡಬೇಕಾದ್ರೆ ವಿಡಿಯೋ ಮಾಡ್ಕೊಂಡಿದ್ದೆ, ಅದಕ್ಕೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಬಸ್ಸಾರು ಅಂದರೆ ಇದೇ ಥರ ಮಾಡೋದು. ಗೊತ್ತಿರೋರಿಗೆ ಗೊತ್ತಿರುತ್ತೆ, ತಿಳ್ಕೊಂಡಿರ್ತೀರ. ಕೆಲವರು ಮಾಡ್ತಿರ್ತಾರೆ, ಕೆಲವರು ನಮ್ಮ ಕಡೆ ಇವಾಗ ಕರ್ನಾಟಕ ಸೈಡೆಲ್ಲ ಗುಲ್ಬರ್ಗ ಆ ಥರ ಎಲ್ಲ ಇರ್ತಾರಲ್ಲ, ಅವ್ರಿಗೆ ಅಷ್ಟು ಐಡಿಯಾ ಇರಲ್ಲ ಬಸ್ಸಾರು ಅಂದ್ರೆ ಯಾವಾಗಲೂ ಬಸ್ಸಾರು ಅಂತ ಇರಲ್ಲ. ಅವ್ರಿಗೋಸ್ಕರ ಈ ವಿಡಿಯೋ ನಾನು ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಇದು ನಾನು ರುಬ್ಕೊಂಡಿದ್ನಲ್ಲ, ಎಲ್ಲ ಹುರ್ಕೊಂಡು ಮತ್ತು ಹಸಿ ಈರುಳ್ಳಿ ಎಲ್ಲ ಹಾಕ್ಕೊಂಡು ರುಬ್ಕೊಂಡಿದ್ದೆ ಅಲ್ವಾ, ಅದನ್ನು ನೋಡಿ ಇವಾಗ ಸಾಂಬಾರು ಒಗ್ಗರಣೆ ಮಾಡ್ತಾಯಿದ್ದೀನಿ. ಸಾಸಿವೆ ಕರ್ಬೇವಿನ ಸೊಪ್ಪೆಲ್ಲ ಹಾಕಿ ಒಗ್ಗರಣೆ ಮಾಡಿ, ನಾವು ಕಾಳು ಬಸ್ತಿ ಇಟ್ಕೊಂಡಿರ್ತೀವಲ್ಲ ನೀರು, ಅದನ್ನು ಒಗ್ಗರಣೆಗೆ ಸ್ವಲ್ಪ ಹಾಕ್ಬಿಟ್ಟು ಅದೇ ನೀರಿಗೇ ನಾವು ರುಬ್ಕೊಂಡಿರೋಂಥ ಮಸಾಲೆನ ಹಾಕಿ ಕಲಾಯಿಸಿ ಕುದಿಸ್ಬೇಕು. ನೋಡಿ ನಾನು ಇವಾಗ ರುಬ್ಕೊಂಡಿರೋಂಥ ಮಸಾಲೆನ ಅದರಲ್ಲಿ ಹಾಕ್ಬಿಟ್ಟು ಒಂದು ಹದ ಮಾಡ್ಕೊತೀನಿ. ಅಂದರೆ ಸಾಂಬಾರು ಯಾವ ಇದ್ರಲ್ಲಿ ಬೇಕೋ ಆ ಥರ ನೋಡ್ಕೋಬೇಕು. ಹೆಚ್ಚಾಗಿ ನೀರು ಹಾಕಬೇಡಿ, ಸ್ವಲ್ಪ ರಸಮ್ ಥರ ಇರಬೇಕು ಬಸ್ಸಾರು, ಅವಾಗೇ ಚೆನ್ನಾಗಿರೋದು. ಗಟ್ಟಿ ಜಾಸ್ತಿ ಇದ್ರಾಗಿದ್ರೆ ಚೆನ್ನಾಗಿರಲ್ಲ, ತೆಳ್ಳಗಿದ್ರೆ ಸಾಂಬಾರು ಸೂಪರಾಗಿರುತ್ತೆ. ಮತ್ತು ಇಲ್ಲಿ ಕಾಳು ಒಗ್ಗರಣೆಗೆ ಸಾಸಿವೆ ಕರ್ಬೇವಿನ ಸೊಪ್ಪೆಲ್ಲ ಹಾಕಿ, ಹಸಿ ಬೆಳ್ಳುಳ್ಳಿ ಇರುತ್ತಲ್ಲ ಅದನ್ನು ಜಜ್ಜಿಬಿಟ್ಟು ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಆಮೇಲೆ ನಾನು ಸ್ವಲ್ಪ ಮೆಣಸಿನ್ಕಾಯಿ ಇದರಲ್ಲಿ ಆ್ಯಡ್ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಆ ಸ್ಮೆಲ್ಲು ಎಲ್ಲ ಚೆನ್ನಾಗಿರುತ್ತೆ, ಗಮ್ಮಂತಿರುತ್ತೆ ಮೆಣಸಿನ್ಕಾಯಿ ಹಾಕಿ.
ಇದು ಮಾಡಿದ್ರೆ ಆಮೇಲೆ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಆದಮೇಲೆ ನಾವು ಸೊಪ್ಪು ಕಾಳನ್ನ ಬಸ್ಕೊಂಡಿರ್ತೀವಲ್ಲ, ಆ ಸೊಪ್ಪು ಕಾಳಲ್ಲಿ ಸ್ವಲ್ಪ ನೀರು ಇರುತ್ತೆ. ಆವಾಗ ನೋಡಿ ಈ ಥರ ಗಟ್ಟಿಗೆ ನೀರನ್ನೆಲ್ಲ ಹಿಂಡಿ ಉಂಡೆ ಕಟ್ಕೊಂಡಿರಬೇಕು ಸೊಪ್ಪನ್ನ. ನೋಡಿ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ಅದನ್ನು ಒಗ್ಗರಣೆ ಮಾಡುವಾಗ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀರು ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಮೆತ್ತ ಮೆತ್ತಗೆ ಸಿಕ್ಬಿಡುತ್ತೆ, ತಿನ್ನೋಕ್ಕಾಗಲ್ಲ. ಈ ಥರ ನೀರೆಲ್ಲ ಹಿಂಡ್ಬಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ, ಉಡುಡಿಯಾಗಿರುತ್ತೆ, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ ಊಟ ಬಸ್ಸಾರು ಮುದ್ದೆ ಮಜ್ಜಿಗೆ ಇದ್ಬಿಟ್ರೆ ಯಾವ ಊಟನೂ ಇಲ್ಲ ಇದ್ರ ಮುಂದೆ, ಅಷ್ಟು ಸೂಪರಾದ ಊಟ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watch. ನೋಡಿ ಫ್ರೆಂಡ್ಸ್, ನಾವು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೇಗನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಬಸ್ಸಾರು ಮುದ್ದೆ, ಸೂಪರಾದ ಊಟ, ಆರೋಗ್ಯಕರವಾದ ಊಟ. ನೀವು ಒಂದ್ಸಲ ಟ್ರೈ ಮಾಡಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.